2ನೇ ತಾರೀಕು ಕಾಶ್ಮೀರಲ್ಲಿ ಪಹಲ್ಗಾಮಲ್ಲಿ ನಡೆದಂತ ಘಟನೆ ಬಹುಶಃ ನಮಗೆಲ್ಲರಿಗೂ ಬಹಳ ಆಘಾತ ಆಗಿದೆ. ನಿಜವಾಗ್ಲೂ ಇಷ್ಟು ಮಟ್ಟಕ್ಕೆ ಕ್ರೂರತೆ ಇರ್ತದೆ ಉಗ್ರವಾದಿಗಳಿಗೆ ಅಂತಕ್ಕಂಥದ್ದನ್ನ ನಾವು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹೆಂಡತಿ ಮುಂದೆ ಗಂಡನನ್ನ ಇವತ್ತು ಎಷ್ಟು ಕ್ರೂರವಾಗಿ ಸುಡ್ತಾರೆ, ಗುಂಡಾಕ್ತಾರೆ, ಮಕ್ಕಳಿದ್ದಾರೆ, ನೀವು ಜೀವನ ಪರ್ಯಂತ ನೋವು ತಿನ್ಬೇಕು ಅಂತಕ್ಕಂಥ ಮಾತಾಡ್ತಾರೆ. ಅವರು ಪಾಕಿಸ್ತಾನದಲ್ಲಿ ನೆಲೆಸ್ಬೇಕು ಮತ್ತೊಂದಕ್ಕೆ, ಅದು ಅವರ ಆಯ್ಕೆ. ಇವತ್ತು ನಮ್ಮ ದೇಶ ಕಾಶ್ಮೀರು ನಮ್ಮ ದೇಶದ ಒಂದು ಭಾಗ. ಸುಮಾರು ವರ್ಷಗಳ ಉಗ್ರವಾದ ಇವೆಲ್ಲ ಎಲ್ಲ ಸರ್ಕಾರಗಳು ಮಟ್ಟ ಹಾಕೊಂಡು ಬಂದು ಒಂದು ಹಂತಕ್ಕೆ ಕಾಶ್ಮೀರ್ನ ಆ ವೈಭವ, ಆ ಪ್ರಾಕೃತಿಕ ಸೌಂದರ್ಯ ಇವೆಲ್ಲವನ್ನ ಇವತ್ತು ಸವಿಲಿಕ್ಕೆ ಇವತ್ತು ದೊಡ್ಡ ಮಟ್ಟದಲ್ಲಿ ಪ್ರವಾಸಿಗರು ಹೋಗಕ್ಕೆ ಪ್ರಾರಂಭ ಆಗಿದೆ. ಕಳೆದ ವರ್ಷ 2 ಕೋಟಿ 35 ಲಕ್ಷ ಜನ ಹೋಗಿದ್ರು ಅಂತಕ್ಕಂಥ ಅಂಕಿಅಂಶ. ಈ ವರ್ಷ 2.5, 2 ಕೋಟಿ 50 ಲಕ್ಷ ದಾಟ್ತದೆ ಅಂತಕ್ಕಂಥ ಒಂದು ಅಂದಾಜು. ಆದ್ರೆ ಈ ರೀತಿ ಘಟನೆ ಆಗ್ತದೆ ಅಂತ ನಾವ್ ಯಾರು ಊಹಿಸಿರ್ಲಿಲ್ಲ. ಖಂಡಿತ ಭಾರತ ಸರ್ಕಾರ ಈ ನಿಟ್ಟಿನಲ್ಲಿ ಏನೇ ಕ್ರಮ ತೆಗೆದುಕೊಳ್ಳಿ, ಖಂಡಿತ ನಾವು ಅದಕ್ಕೆ ಬೆಂಬಲವಾಗಿ ನಿಂತ್ಕೋಬೇಕು. ಎಷ್ಟೇ ಕಠಿಣವಾದಂತ ನಿರ್ಧಾರ ತಗೊಳ್ಬೇಕಾದ್ರೂ ಕೂಡ ತಗೊಳ್ಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ. ಅಲ್ಲಿ ಒಂದು ಪ್ರಶ್ನೆ ಉದ್ಭವ ಆಗ್ತಕ್ಕಂಥದ್ದು, ನಮ್ಮ ಚಿಂತಾಮಣಿಯ ನನಗೆ ಗೊತ್ತಿರ್ತಕ್ಕಂಥ ಒಂದು ಕುಟುಂಬ ಅಲ್ಲಿ ಹೋಗಿತ್ತು. ಮಹೇಶ್ ಅಂತ ಹೇಳಿ ದೊಡ್ಡಕಂಡ್ರಳ್ಳಿ ಗ್ರಾಮದ ಯುವಕ, ಅವರು ಅವರ ಹೆಂಡತಿ ಮಗು. ಅವರು ನನಗೆ ವಿಮಾನ ವ್ಯವಸ್ಥೆ ಮಾಡಿ ವಾಪಸ್ ಬರಬೇಕು ಅಂತಕ್ಕಂಥ ಮನವಿಯನ್ನ ಮಾಡಿದ್ರು. ನಾನು ಸಂತೋಷ್ ಲಾಡ್ ಅವರಿಗೆ ಮಾತಾಡಿ ಅವರು ನಿನ್ನೆ ಸುರಕ್ಷಿತವಾಗಿ ವಾಪಸ್ ಬಂದಿದ್ದಾರೆ. ನಾನು ಅವ್ರಿಗೆ ಕೇಳಿದೆ, ಏನಾಗಿದೆ ಇಲ್ಲಿ ಅಂತಕ್ಕಂಥದ್ದು ಕೇಳಿದೆ. ಎಲ್ಲರೂ ಆಶ್ಚರ್ಯ ವ್ಯಕ್ತಪಡಿಸ್ತಾರೆ. ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತಕ್ಕಂಥದ್ದು, ನಾನು ಗುಲ್ಮಾರ್ಗ್ ನೋಡಿದ್ದೆ ಹಿಂದೆ, ಆದ್ರೆ ಪೆಹಲ್ಗಾಮ್ ನಾನು ನೋಡಿಲ್ಲ. ಬಹಳ ಪ್ರಾಕೃತಿಕ ಸೌಂದರ್ಯ ಇದೆ ಅಂತ ಹೇಳಿ ಸುಮಾರು ಸಾವಿರಾರು ಜನ ಅಲ್ಲಿ ಪ್ರವಾಸಿಗರು ಹೋಗ್ತಾರೆ. ಸ್ಥಳೀಕರು ಕೂಡ ಬಹಳ ಖುಷಿಯಿಂದ, ಸಂತೋಷದಿಂದ, ಕಾಶ್ಮೀರಿ ಮುಸಲ್ಮಾನರಿರ್ಬೋದು, ಹಿಂದೂಗಳಿರ್ಬೋದು, ಎಲ್ಲರೂ ಅಲ್ಲಿ ಒಂದು ಪ್ರವಾಸಿ ತಾಣವನ್ನ ಯಾವ ರೀತಿ ಅಭಿವೃದ್ಧಿ ಹೊಂದಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅಲ್ಲಿ ಸಹಕರಿಸಿದ್ದಾರೆ. ಆದ್ರೆ ಅಲ್ಲಿ ಯಾವುದೇ ರೀತಿಯಾದಂತ ಒಂದು ಮುಂಜಾಗ್ರತಾ ಒಂದು ಕ್ರಮಗಳು ಇರಲಿಲ್ಲ ಅಂತಕ್ಕಂಥದ್ದು. ಅಂದ್ರೆ ಪೊಲೀಸ್ ಫೋರ್ಸ್ ಇರಲಿಲ್ಲ ಮತ್ತು ಯೂಶ್ವಲಿ ಸೇನೆಯ ಸೈನಿಕರು ಅಲ್ಲಿ ಇರಬೇಕಾದಂಥದ್ದು ಬಹಳ ಮುಖ್ಯ. ಯಾಕಂದ್ರೆ ಅವಾಗ ನಾವು ಹೋದಂತ ಸಂದರ್ಭದಲ್ಲಿ, ಗುಲ್ಮಾರ್ಗ್ ಹೋದಂತ ಸಂದರ್ಭದಲ್ಲಿ ಪ್ರತಿಯೊಂದು ಇಷ್ಟಿಷ್ಟು ದೂರಕ್ಕೂ ಕೂಡ ಆ ಬೆಟ್ಟಗಳಲ್ಲೆಲ್ಲ ಸೈನಿಕರು ಇರ್ತಕ್ಕಂಥದ್ದು ನೋಡಿದ್ವಿ. ಎಲ್ಲ ಒಂದ್ ಕಡೆ ಭದ್ರತಾ ವೈಫಲ್ಯ ಆಗಿದೆ ಅಂತ ನಮ್ಮ ಅನಿಸಿಕೆ. ಗೂಢಚಾರ್ಯ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ ಅಂತ.
ಬಹುಶಃ ಇದು ಅವರಿಗೆ ಇದನ್ನೆಲ್ಲ ಗಮನಿಸಿ ಅವರು ಇಲ್ಲಿ ಯಾವುದೇ ರೀತಿ ಸೈನ್ಯದ ಒಂದು ತುಕಡಿ ಇಲ್ಲ ಅಥವಾ ಸೈನ್ಯ ಇಲ್ಲ ಅಂತಕ್ಕಂಥದ್ದು ಅವರು ನೋಡಿ ಈ ರೀತಿಯಾದಂಥ ಒಂದು ಕೃತ್ಯವನ್ನು ಎಸಗಿದ್ದಾರೆ. ಖಂಡಿತ ಬಹಳ ನೋವಾಗುತ್ತೆ. ಬಹಳಷ್ಟು ಜನ ತಮ್ಮ ಏನು ಹೊಸದಾಗಿ ಮದುವೆ ಆಗಿರ್ತಕ್ಕಂಥವ್ರು ಗಂಡನನ್ನ ಕಳ್ಕೊಂಡಿದ್ದಾರೆ. ಬಹುಶಃ ಇದು ನಾವು ಎಲ್ಲ ಇವತ್ತು ದುಃಖದ ವಿಚಾರ. ನನಗೆ ಮತ್ತೊಂದು ವಿಚಾರ ಏನಂದ್ರೆ, ಅವರು ಹಿಂದೂಗಳನ್ನೇ ಎಕ್ಕಿ ಎಕ್ಕಿ ಸಾಯಿಸಿದ್ರು ಅಂತಕ್ಕಂಥದ್ರ ಬಗ್ಗೆ ದೊಡ್ಡದಾಗಿ ಮಾತಾಡ್ತಾರೆ. ಈಗ ಕಾಶ್ಮೀರ್ನಲ್ಲಿರ್ತಕ್ಕಂಥ ಮುಸಲ್ಮಾನರು ಅವರು ಜೀವನ ಇವತ್ತು ಅಲ್ಲಿ ಟೂರಿಸಂ ಪ್ರವಾಸೋದ್ಯಮ ಬೆಳೆದಾಗ ಅವರು ಬದುಕು ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅವರೆಲ್ಲರೂ ಇವತ್ತು ಅದನ್ನ ದೊಡ್ಡ ಮಟ್ಟದಲ್ಲಿ ಕಲಿಸಿದ್ದಾರೆ. ನಮ್ಮ ಬದುಕುಗಳೇ ಹಾಳು ಮಾಡ್ಬಿಟ್ರಿ ನೀವು ಅಂತ ಹೇಳಿ ಅವರು ಬಹಳ ಖಂಡಿಸಿದ್ರು. ಅಂದ್ರೆ ಇಲ್ಲಿ ಕೆಲವರು ಮನಸ್ಥಿತಿಗಳು ಏನಿದೆ ಅಂದ್ರೆ, ಹಿಂದೂಗಳ ಮೇಲೆ ಆಯ್ತು ಅಂತಕ್ಕಂಥದ್ದನ್ನೇ ದೊಡ್ಡದಾಗಿ ಅಲ್ಲಿ ಯಾರು ರಕ್ಷಣೆ ಮಾಡಿದವರು? ಒಂದು ಘಟನೆ ಆದ ನಂತರ ಪಾಕಿಸ್ತಾನಿ ಮುಸಲ್ಮಾನರು ತಾನೇ ರಕ್ಷಣೆ ಮಾಡ್ತಾರೆ. ಕೆಲವನ್ನೆಲ್ಲ ಪಾಪ ಬೆನ್ನ ಮೇಲೆ ಎತ್ಕೊಂಡು ಹೋಗಿ ಒಬ್ಬ ಅಲ್ಲಿರ್ತಕ್ಕಂಥ ಮುಸಲ್ಮಾನ ಗನ್ ಕಿತ್ಕೊಳ್ಳಿಕ್ಕೆ ಹೋಗಿ ಪ್ರಾಣ ಕೊಟ್ಟ. ಇದು ನಾವು ಇಲ್ಲಿ ಜಾತಿ ಧರ್ಮನ ತರ್ತಕ್ಕಂಥದ್ದಿಲ್ಲ, ನಾವು ಭಾರತೀಯರು ಅಂತಕ್ಕಂಥದ್ದು ನಮ್ಮ ಭಾವನೆ ಇರ್ಬೇಕು. ಹಿಂದೂಗಳು ಮುಸಲ್ಮಾನರು ನಾವು ಈ ದೇಶದಲ್ಲಿ ಅಣ್ಣ ತಮ್ಮಂದ್ರಂತೆ ಇರ್ಬೇಕು. ಪಾಕಿಸ್ತಾನದಲ್ಲಿ ಇರ್ತಕ್ಕಂಥವ್ರಿಗೆ ಅವ್ರು ಬೇರೆ ವಿಚಾರ, ಅವ್ರು ನಮ್ಗೆ ಸಂಬಂಧ ಇಲ್ಲ. ಆದ್ರೆ ಈ ರೀತಿಯಾಗಿ ಕೆಲವರು ಹೇಳಿಕೆಗಳನ್ನ ನೋಡ್ಬೇಕು. ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯವನ್ನ ಒಪ್ಕೊಳ್ತಕ್ಕಂಥ ಔದಾರ್ಯತೆ, ದೊಡ್ಡ ಮನಸ್ಸು ಇರಬೇಕು. ಅದು ಬಿಟ್ಟು ಇದರಲ್ಲಿ ಹಿಂದೂಗಳು ಮುಸ್ಲಿಂ ಅಂತಕ್ಕಂಥ ಭೇದ ಭಾವ ತರ್ತಕ್ಕಂಥದ್ದು ಸರಿಯಲ್ಲ. ಉಗ್ರವಾದಿಗಳ ಉದ್ದೇಶ ಇಷ್ಟೇ, ಹಿಂದೂಗಳು ಮುಸಲ್ಮಾನರು ಇಲ್ಲಿ ಅನ್ಯೋನ್ಯವಾಗಿದ್ದಾರೆ. ಇಲ್ಲಿ ಏನು ಪ್ರವಾಸೋದ್ಯಮಕ್ಕೆ ಮುಸಲ್ಮಾನರು ಸಂಪೂರ್ಣವಾಗಿ ಸಹಕಾರ ಕೊಟ್ಟಿದ್ದಾರೆ. ಭಾರತ ದೇಶದ ಮೂಲೆ ಮೂಲೆಗಳಿಂದ ಜನ, ಹಿಂದೂಗಳು ಎಲ್ಲ ಅಸಂಖ್ಯಾತ ಜನ, ಎಲ್ಲ ಧರ್ಮದವ್ರು ಬರ್ತಾ ಇದ್ದಾರೆ. ಏನಾದ್ರೂ ಮಾಡಿ ಇದರಲ್ಲಿ ಒಡಕು ಮೂಡಿಸ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಹಿಂದೂಗಳನ್ನೇ ಹುಡುಕಿ ಸಾಯಿಸಿರ್ತಕ್ಕಂಥದ್ದು ಅದು ಎಲ್ಲರಿಗೂ ಗೊತ್ತಾಗ್ತಕ್ಕಂಥ ವಿಚಾರ. ಇವತ್ತು ಇದನ್ನ ನೀವು ರಾಜಕೀಯಕ್ಕೆ ಬಳಸ್ಕೊಳ್ತಕ್ಕಂಥದ್ದು ಸೂಕ್ತ ಅಲ್ಲ. ಇಡೀ ದೇಶ ಇವತ್ತು ಖಂಡಿಸ್ತಕ್ಕಂಥ ವಿಚಾರ. ಇಡೀ ದೇಶ ಬಹಳ ನೋವಿನಿಂದ ಈ ಒಂದು ಘಟನೆ ಆಗಿರ್ತಕ್ಕಂಥದ್ದಕ್ಕೆ ನಾವೆಲ್ಲ ತಲೆ ತಗ್ಗಿಸ್ತಕ್ಕಂಥದ್ದು. ಮತ್ತು ನಾವು ಕೇಂದ್ರ ಸರ್ಕಾರ, ನಮ್ಮ ರಾಜಕೀಯ ಸೈದ್ಧಾಂತಿಕ ಅಭಿಪ್ರಾಯಗಳು ಬೇರೆ ಇದ್ರು ಸಹ ಈ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳು ಇವತ್ತು ಬಹಳ ಕಟ್ಟುನಿಟ್ಟ ಮತ್ತು ದಿಟ್ಟವಾದಂತ ಒಂದು ನಿರ್ಧಾರ ತಗೋಬೇಕು. ಮುಂದೆ ನಮ್ಮ ನೆಲದ ಮೇಲೆ ಕಾಲಿಡಬೇಕಾದ್ರೆ ಉಗ್ರವಾದಿಗಳು 10 ಸತಿ ಯೋಚನೆ ಮಾಡ್ತಕ್ಕಂಥ ರೀತಿಯಲ್ಲಿ ಉತ್ತರ ಕೊಡಬೇಕು. ಈಗಾಗಲೇ ನಮ್ಮ AICC ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಕಾಂಗ್ರೆಸ್ ಪಕ್ಷ ಸರ್ಕಾರದ ಪರವಾಗಿ ಅವ್ರು ತೆಗೆದುಕೊಳ್ತಕ್ಕಂಥ ತೀರ್ಮಾನದ ಜೊತೆಯಲ್ಲಿ ಇದೀವಿ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಅದರಿಂದ ದೇಶದ ಸಮಗ್ರತೆ, ಐಕ್ಯತೆ, ಅಖಂಡತೆ ಇದು ಬಹಳ ಮುಖ್ಯ. ಅದಕ್ಕೆ ನಾವೆಲ್ಲ ಬದ್ಧವಾಗಿದ್ದೀವಿ. ಇದಂತೂ ನಮ್ಗೆಲ್ರಿಗೂ ಬಹಳ ನೋವು ತಂದಿದೆ. ನಮಗೆ ಇದನ್ನ ಬಹುಶಃ ಈ ದುಃಖ ತಡೀಲಿಕ್ಕೆ ಸಾಧ್ಯ.